ನೀವು ಮಾಡುವ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಸಿಕ್ಕಾಪಟ್ಟೆ ಮೋಟಿವೇಶನ್ ಸಿಕ್ಕಿದಂಗೆ ಆಗ್ತದೆ. ಇವತ್ತಿಗೆ ಊಟ ಮಾಡದೆ 5 ದಿನ ಆಯಿತು ನಮ್ಮ ನಾಯಿಗಳು. ಎರಡು ಎಲ್ಲ ನಾಯಿಗೂ ಹೀಗೇನೋ ಅಥವಾ ನಮ್ಮ ನಾಯಿಗೂ ಹೀಗೋ ಎಂತ ಅಂತ ಗೊತ್ತಾಗ್ತಿಲ್ಲ ನನಗೆ. Hi guys, welcome back to my YouTube channel. ಇವತ್ತಿಂದು ಎಲ್ಲ ಕೆಲಸನೂ ಆಗಿಬಿಟ್ಟದೆ, ದನದ ಕೆಲಸನೂ ಆಗದೆ, ಹಾಗೆ ಅಡುಗೆ ಕೆಲಸನೂ ಆಗದೆ. ಇವತ್ತು ಬೇಗ ಆಗಿಬಿಟ್ಟದೆ ಗೈಸ್. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಸಿಕ್ಕಾಪಟ್ಟೆ ಮೋಟಿವೇಶನ್ ಸಿಕ್ಕಿದಂಗೆ ಆಗ್ತದೆ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ನ ಕೊನೆ ತನಕ ನೋಡಿ. ಸೊ ಎಂತ ಅಂತ ಹೇಳಿದರೆ, ಇದು ಹೋದ ಶನಿವಾರ ಅಲ್ಲ, ಅದಕ್ಕೂ ಹೋದ ಶನಿವಾರನೇನುವ ನಮ್ಮದು 2 ನಾಯಿಗಳಿಗೆ ರೇಬಿಸ್ ಇಂಜೆಕ್ಷನನ್ನು ಮಾಡಿಸಿದ್ರು. ಅದು ಅಂದರೆ ರೇಬಿಸ್ ಇಂಜೆಕ್ಷನ್ ಅಂತ ಅಂದರೆ ಇದು ವಯಸ್ಸು ನಾಯಿಗಳಿಗೆ ಮಳ್ಳೆಲ್ಲ ಹಿಡಿಬಾರ್ದು ಅಂತ ಅಂದು ಮಾಡಿಸುವಂಥ ಇಂಜೆಕ್ಷನ್. ಆ ಇಂಜೆಕ್ಷನನ್ನು ಮಾಡಿದರು, ಅವರೇ ಬಂದು ಮಾಡಿಕೊಟ್ಟು ಹೋಗಿದ್ದು. ಹಾಗೆ ಆ ಇಂಜೆಕ್ಷನ್ ಮಾಡಿದ್ದು ಒಂದು ವಾರದವರೆಗೂ ನಮ್ಮ ನಾಯಿಗಳೆಲ್ಲ ಚೆಂದ ಮಾಡಿ ಅನ್ನ ಎಲ್ಲ ತಿಂತಾಯಿತ್ತು. ಅಂದರೆ ತಿಂತಾಯಿತ್ತು, ಡೈಲಿ ತಿಂತಾಯಿತ್ತು. ಈಗ ದಿನ ಕಳೀತಾ ಇದ್ದಂಗೆ ಈಗ ಊಟನೇ ಮಾಡೋದು ಬಿಟ್ಬಿಟ್ಟದೆ ಗೈಸ್. ಇವತ್ತಿಗೆ ಊಟ ಮಾಡದೆ 5 ದಿನ ಆಯಿತು ನಮ್ಮ ನಾಯಿಗಳು. ಎರಡೂ ಅಷ್ಟೇ, ಊಟ ಹಾಕಿದರೆ ತಿನ್ನುವುದೇ ಇಲ್ಲ. ಹೀಗೆ ಅನ್ನ ಮೀನು ಸಾರಲ್ಲಿ ಕಲಸಿ ಹಾಕಿದರೂ ತಿನ್ನೋದಿಲ್ಲ, ಹಾಲಲ್ಲಿ ಹಾಕಿದರೂ ತಿನ್ನೋದಿಲ್ಲ, ಮಜ್ಜಿಗೆಲಿ ಹಾಕಿದರೂ ತಿನ್ನೋದಿಲ್ಲ, ಅನ್ನನೇ ಮುಟ್ಟೋದಿಲ್ಲ ಟೋಟಲಾಗಿ ಹೇಳಬೇಕಂತಂದರೆ. ಈಗ ಅಂಗಡಿ ಮೇಲಿಂದ ಏನಾದರೂ ತಿಂಡಿ ಇರ್ತದಲ್ಲ, ಅದನ್ನಷ್ಟೇ ತಿಂತದೆ, ಬಿಟ್ಟರೆ ಮತ್ತೆಂಥದ್ದು ತಿನ್ನೋದಿಲ್ಲ. ಸೊ ಎಂತ ಮಾಡಬೇಕಂತ ಗೊತ್ತಾಗ್ತಿಲ್ಲ ಗೈಸ್. ಅದೇ ನಮ್ಮ ಕುಚೂರು ಅಂತೂ ಸಿಕ್ಕಾಪಟ್ಟೆ ಬರೀಕ್ ಬರೀಕಾಗ್ಬಿಟ್ಟಾನೆ, ಮತ್ತು ಕೂದಲೆಲ್ಲ ಉದುರ್ತದೆ. ಎಲ್ಲ ನಾಯಿಗೂ ಹೀಗೇನೋ ಅಥವಾ ನಮ್ಮ ನಾಯಿಗೂ ಹೀಗೋ ಎಂತ ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಈಗ ಪಪ್ಪ ಊಟ ಮಾಡೋದಿಲ್ಲ ಅಂತ ಒಂದು ಔಷಧಿನ ತಂದಿಟ್ಟಾನೆ. ಅದು ಅವರಿಗೆ ಗೊತ್ತಿರುವಂಥ ಒಂದು ಔಷಧಿ ಅದು. ನಮ್ಮ ಕುಚೂರುದು ಎಲುಗೆಲ್ಲ ಕಾಣೋ ಥರ ಆಗಿಬಿಟ್ಟದೆ, ಅಷ್ಟು ಬಾರೀಕಾಗ್ಬಿಟ್ಟಾನೆ ಅವ. ಒಂದು ತುತ್ತು ತಿನ್ನೋದಿಲ್ಲ ಅವ. ಅವತ್ತು ಮೀನು ತಂದರು, ಅವ ಊಟ ಮಾಡೋದಿಲ್ಲ ಅಂತ. ಮೀನು ತಂದ್ರೂ ಅಷ್ಟೇ, ಮೀನು ಸಾರಲ್ಲಿ ಕಲಸಿ ಹಾಕಿದ್ರೂ ತಿನ್ನೋದಿಲ್ಲ. ಮೀನಿಂದು ಮುಳ್ಳಿರ್ತದಲ್ಲ, ಅದೊಂದು ತಿಂದ ಅಷ್ಟೇ. ಸೊ ಇವತ್ತು ಒಂದು ಔಷಧಿ ಮಾಡಿ ಹಾಕುವ ಅಂತ ಇದ್ದದ್ದು. ಸೊ ನೋಡಬೇಕು ಈಗ. ಬಾಬಣ್ಣ, ಏನ ಬಾಬಣ್ಣ, ಏನು ನಿಂದು, ಏನು ಬೇಕು? ಬಾಬಣ್ಣ, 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 ಎಂತ ಬೇಕಾ? ಹ್ಮ್ ಹ್ಮ್ ಔಷಧಿ ಇದೆ ನೋಡಿ, ಇದನ್ನು ಕುಟ್ಟಿ ಇದರದ್ದು ರಸ ತೆಗೆದು ನಾಯಿಗೆ ಹಾಕಬೇಕು ಈಗ.
ಇದನ್ನು ಈಗ ಕುಟ್ಕೊಂಡು ಬರಬೇಕು. ಇದು ನಾಯಿಗಳಿಗೆ ಔಷಧಿಯನ್ನು ಕುಡಿಸಿ ಮತ್ತು ಊಟ ಎಲ್ಲ ಮಾಡಿ ಈಗ ದನಗಳಿದ್ದಲ್ಲಿ ಬರ್ತಾ ಇರೋದು. ದನಗಳು ಒಂದೊಂದು ದಿವಸ ಒಂದೊಂದು ಕಡೆ ಹೋಗ್ತರು. ಅದಕ್ಕೆ ಅವರಿಗೆ ಇವತ್ತು ಬೇರೆ ಕಡೆ ಹೋಗಿದ್ರು. ಅದಕ್ಕೆ ಗೇಟನ್ನು ತೆಗೆದು ಬರ್ಲಿಕ್ಕೆ ಹೋಗ್ತಾ ಇದ್ದೀವಿ ದನಗಳ ಹತ್ರ. ಹಾಗೆ ಗೈಸು, ನಾಯಿಗಳಿಗೆ ಔಷಧಿನ ಕುಡಿಸೋದು ವೀಡಿಯೋ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ಮನೆಯಲ್ಲಿ ನಾನೊಬ್ಬಳೇ ಇರೋದಾಗಿತ್ತು, ವೀಡಿಯೋ ಮಾಡೋರು ಯಾರೂ ಇಲ್ಲಾಗಿತ್ತು. ಸೊ ವೀಡಿಯೋ ಮಾಡಲಿಲ್ಲ ನಾನು. ಹಾಗೆ ಈಗ ದನಗಳ ಹತ್ತತ್ರ ಬಂದೆ. ಅವರು ಈಗ ಹೊರಗಡೆ ಬರಲಿಕ್ಕೆ ಕಾಯ್ತಾ ಇದ್ದರು. ನೋಡಿ ಅವ್ರ ಗೇಟ್ ಹತ್ರ ಹೆಂಗೆ ಕಾಯ್ತಿದ್ದಾರಂತ ನೋಡಿ, ಎಲ್ಲರೂ ಬಂದು ನಿಂತಿದ್ದಾರೆ ಹೆಂಗಂತ. ಇವತ್ತು ಲೇಟಾಗಿ ಹೋಯ್ತು ಅವ್ರಿಗೆ. ಮಲ್ಲಿ ಹೋರೆ. ಹಾಗೆ ಗೈಸ್, ಬೋಡಿ ಇಲ್ಲಿದ್ದು ತಂತಿಯನ್ನು ಹರ್ಕೊಂಡು ಹೋಗ್ಬಿಟ್ಟದೆ. ಅವಳು ಯಾವತ್ತೂ ಹಾಗೆ, ಅವಳಿಗೊಂದು 5 ನಿಮಿಷ ಲೇಟ್ ಆಗಲಿಕ್ಕಿಲ್ಲ, ಅವಳಾಗಲೇ ಹೋಗ್ಬಿಟ್ಟದೆ ಮಗಳೊಂದು ನೆನಪಾಗಿ. ಗೇಟ್ ಹಾಕಾಯ್ತು. ಈಗ ಅವರೆಲ್ಲ ಹೋಗ್ತಾವ್ರೆ. ಅವರನ್ನು ಈಗ ಅವರು ಸ್ವಲ್ಪ ನೀರು ಕುಡ್ಕೊಂಡು ಬರ್ತಾರಲ್ಲ ಹಳ್ಳಕ್ಕೆ ಹೋಗಿ, ಹಾಗೆ ಅವರನ್ನು ಕಟ್ಟಾಕಬೇಕು. ಮಲ್ಲಿ ಯಾಕೋ ಮುಂದೋಡೋಯ್ತಪ್ಪ ಯಾಕೆನೋ. ಇವರು ಮೂವರು ಹಿಂದಿದ್ದಾರೆ. ಈಗ ಗೈಸ್ ಇಲ್ಲೊಂದು ಸ್ವಲ್ಪ ಹೊತ್ತು ಮೇಯ್ತರು, ಆಮೇಲೆಲ್ಲ ಮೆಂದಾದಮೇಲೆ ಕೆಳಗಡೆ ಒಂದು ಸ್ವಲ್ಪ ಹೊತ್ತು ಹೋಗಿ ಆಮೇಲೆ ಕೊಟ್ಟಿಗೆಗೆ ಬರ್ತಾರೆ ಅವರು. ಗೈಸ್ ಇಲ್ಲಿ ನಮ್ಮ ಬೋಡಿ ನಾಚಿಕೆ ಮುಳ್ಳನ್ನು ತಿಂತಾ ಇದೆ. ಅವಾಗೆ ಬಂದ್ಕೊಂಡು ನೋಡಿ, ಬೋಡಿ ನೀರು ಕುಡಿಯೋಕೆ ಹೋಗೋದಿಲ್ಲ. ಗೈಸ್ ನೋಡಿ ಹೆಂಗೆ ತಿಂತದಂತ, ಎಲ್ಲ ಮುದುಡೋಗ್ಬಿಡ್ತು ನಾಚಿಕೆ ಮುಳ್ಳಿನ ಗಿಡ. ಇದು ನೋಡಿ ನಾ ಮುಟ್ಟಿದ್ದೆ ಮುದುಡೋಯ್ತು ನೋಡಿ. ಈ ನೋಡಿ ಲಕ್ಕು ಮತ್ತು ಗಣೇಶಂದು ಕುಸ್ತಿ. ಅವ್ರದ್ದು ಕುಸ್ತಿ ಅಂದ್ರೆ ಕುಸ್ತಿ ಅಲ್ಲ, ಇನ್ನೊಂದು ಚಂದ ಆಟ. ಅವ್ರು ಎಷ್ಟೆಷ್ಟು ದಿನಕ್ಕೆ ಹಂಗೆ ಮಾಡ್ತಿರ್ತಾರೆ ಅವರು. ನೋಡಿ ಮತ್ತೆ ಹೋಯ್ತು ಲಕ್ಕು. ಈಗ ಮೊದಲು ಸಣ್ಣಿದ್ದವಾಗ ಪುಟ್ಟ ಮಂಗು ಗಣೇಶ ಅಂದರೆ ಇಷ್ಟ ಆಗಿತ್ತು. ಈಗ ಅವಳು ದೊಡ್ಡವಳಾಗಿದ್ದಾಳೆ, ಗಣೇಶನ ಸಂಗಡ ಹೋಗೋದಿಲ್ಲ. ಇವಳು ನೋಡಿ ಗೌರಿ, ಗೌರಮ್ಮ, ಏ ಗೌರಮ್ಮ, ಏಯ್. ನಮ್ಮ ರಾಕಿ ನೋಡಿ ಅಲ್ಲಿ ಕೂತ್ಕೊಂಡು ನೋಡ್ತಿದ್ದಾನೆ. ರಾಕಿ ರಾಕಿ ಈಗ ಬಿಟ್ರೇನಿಲ್ಲ, ಇಡೀ ಊರು ಒಂದು ಮಾಡ್ತಾವ. ರಾಕಿ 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 ರಾಕಿ, ಏಯ್ ನೀ ಒಳಗೆ ಬರಬೇಡ, ನೀ ಹೊರಗೆ. Get lost, get lost. ಏ ಗೌರಿ, ಹೋಗೆ, ಹೋಗ್ ಹೋಗ್ ಹೋಗ್. ಅಬ್ಬ ಅಬ್ಬ ಅಬ್ಬ, ಸಾಕ, ಹೋಗ್ ಹೋಗೆ. ಏಯ್ ಹೋಗು ಹೋಗು ಚಿಗಿ, ಹೋಗು ಅವ್ರ ಸಂಡ ಹೋಗು. ಈ ಗೌರಿಗಂತೂ ಯಾವಾಗ ನೋಡಿದ್ರು ದಾಸವಾಳ ಗಿಡ ತಿನ್ನೋದೇ ಆಯಿತು. ಏಯ್ ಬಾ ಈಚೆ ಬಾ, ಈಚೆ ಬಾ. ಏ ಆಯ್ತಾ ಆಯ್ತಾ, ಸಮಾಧಾನ ಮಾಡ್ಕ. ಗೈಸ್, ಇಲ್ಲಿ ದಾಸವಾಳ ಗಿಡ ನೋಡಿ, ಒಂದೆರಡು ಹೆಣೆ ಒಣಗಿ ಹೋಗ್ಬಿಟ್ಟದೆ. ಏನಾಯ್ತು ಏನೇನೋ.